ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆ ಬೆಂಗಳೂರು Rಉಗ್ರೇಶ್ ಅಭಿಮಾನ ಬಳಗ ಹಾಗೂ ಶಂಕರ್ ಕಣ್ಣಿನ ಆಸ್ಪತ್ರೆ ಸಹಯೋಗದೊಂದಿಗೆ ಶಿರಾ ತಾಲೂಕಿನಲ್ಲಿ ಒಟ್ಟು 43 ಜನಗಳಿಗೆ ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರಿನಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ನಡೆಸಿ ಕನ್ನಡಕ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಜಿಲ್ಲಾ ಅಧ್ಯಕ್ಷರಾದ ಗವರ್ನರ್ ಮೋಹನ್ ಎನ್, ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಮಹೇಶ್ ಎಚ್ ಎಸ್, ಡಾಕ್ಟರ್ ಮಂಜುನಾಥ್ ಗೌಡ, ಲಯನ್ಸ್ ಕ್ಲಬ್ ಸದಸ್ಯರಾದ ತಿಪ್ಪೇಸ್ವಾಮಿ, ಹುಲಿಕುಂಟೆ ರಾಜಣ್ಣ, ಲಿಂಗದಹಳ್ಳಿ ಗಣೇಶ್, ನಾಗಣ್ಣ, ನಟರಾಜ್, ಶ್ರೀಧರ್, ರಂಗನಾಥ್ ಗೌಡ, ತಮ್ಮಣ್ಣ, ಯಶಸ್ವಿನಿ ಹಾಗೂ ಆರ್. ಉಗ್ರೇಶ್ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ಬರ್ಲಿಲ್ಲ, ಈ ಕಡೆ ಒಂದ್ ಸ್ವಲ್ಪ ಫೋಸ್ ಕೊಡಿ. ನೀವು ಫೋಸ್ ಕೊಡಿ.
ಒಂದು ಏನು 25 ಹೊಸ ವರ್ಷದ ದಿವಸ ಇವತ್ತೇನು ಹುಟ್ಟುಹಬ್ಬದ ಪ್ರಯುಕ್ತ ಏನು ನಮ್ಮ ಪಕ್ಷದ ಮುಖಂಡರು ಹಾಗೂ ಅಭಿಮಾನಿ ಬಂಧುಗಳು ಇವತ್ತೇನು ಆರೋಗ್ಯ ಶಿಬಿರ ಏರ್ಪಡಿಸಿದ್ರು. ಆರೋಗ್ಯ ಶಿಬಿರದಲ್ಲಿ ಇವತ್ತು ಏನು ಬೆಂಗಳೂರು ಲಯನ್ಸ್ ಕ್ಲಬ್ ಹಾಗೂ ಮತ್ತು ಆಸರೆ ಮತ್ತು ಹಾಗೂ ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಅವರ ಆಶ್ರಯದಿಂದ ಇವತ್ತು 70 ಜನಕ್ಕೆ ಆಪ್ರೇಷನ್ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿ ಶಿರಾಕ್ ತಂದುಬಿಟ್ರು. ಮತ್ತು ಏನು ಕಣ್ಣಿನ ದೋಷ ಇರೋ ಅಂಥವ್ರಿಗೆ ಸುಮಾರು ಅವ್ರಿಗೊಂದು 60-70 ಜನಕ್ಕೆ ಚೆಕಪ್ ಮಾಡಿ ತಂದು ಸಿರಾಕ್ ಬಿಟ್ಟು ಮತ್ತು ಅವರಿಗೆ ಇವತ್ತು ಕನ್ನಡಕ ಸಿರಾಕೆ ತಂದು ಅವ್ರಿಗೆ ತಂದು ಕೊಡ್ತಾ ಇದ್ದಾರೆ. ನಾನಾದರೂ ಅವ್ರಿಗೆ ಹೇಳೋದಿಷ್ಟೇ, ಮೊದಲನೇದಾಗಿ ನಾನು ನನ್ನ ತಾಲೂಕಿನ ಪರವಾಗಿ, ನಮ್ಮ ಅಭಿಮಾನಿಗಳ ಪರವಾಗಿ ಆ ಲಯನ್ಸ್ ಕ್ಲಬ್ ಆಶ್ರಯ ಮತ್ತು ಶಂಕರ್ ಹಾಸ್ಪಿಟ್ಲಿಗೆ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಲಯನ್ಸ್ ಕ್ಲಬ್ ಅಧ್ಯಕ್ಷರಿಗೂ ಅವ್ರಿಗೂ ಎಲ್ಲ ಸದಸ್ಯರಿಗೂ, ಗೌರವಾನ್ವಿತ ಎಲ್ಲ ಸದಸ್ಯರಿಗೂ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಿ, ನಾನು ಇವತ್ತೇನು ಈ ತಾಲೂಕಿನವ್ರಿಗೆ ಒಂದು 70-80 ಜನಕ್ಕೆ ಇವತ್ತು ಒಳ್ಳೆ ಅನುಕೂಲ ಆಗೈತೆ. ಇವತ್ತು ಒಂದೇ ಒಂದು ರೂಪಾಯಿ ಖರ್ಚಿಲ್ದಲ್ಲಿ ಇವತ್ತು ಆಪ್ರೇಷನ್ ಮಾಡಿಸಿ ನಮ್ಮ ಸಿರಾಕ್ ತಂದುಬಿಟ್ಟು ಅವ್ರ ಮನೆವರೆಗೂ ತಲುಪಿಸಿದ್ದಾರೆ. ಆ ದೆಸೆಯಿಂದ ಇನ್ನೂ ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ ಇವು ಸದುಪಯೋಗ ಪಡಿಸ್ಕೊಬ್ಲಿ. ಮತ್ತೇನೂ ಸಹ ಮತ್ತೆ ಇನ್ನೊಂದು ಸರ್ತಿ ಒಂದು ಕ್ಯಾಂಪ್ ಮಾಡ್ಸೋಕ್ಕೆ ಸಹ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತೆ ಏನು ನಮ್ಮ ತಾಲೂಕಿನ ಜನ ಮತ್ತೆ ಸದುಪಯೋಗ ಪಡಿಸ್ಕೊಂಡು ಅದನ್ನು ಇವತ್ತೇನು ಶ್ರೀಮಂತರೆಲ್ಲ ಹೋಗಿ ಅವರು ತೋರಿಸ್ಕೊಳ್ತಾರೆ ಎಲ್ಲ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ. ಆ ದೆಸೆಯಿಂದ ಇವತ್ತೇನು ಬಡ ಕುಟುಂಬದಲ್ಲಿ ಇವತ್ತು ಹುಟ್ಟಂಥವ್ರಿಗೆ ಭಾಳ ಕಷ್ಟ ಆಗ್ತೈತೆ. ಇವತ್ತು 1,000, 10,000, ಒಂದು ಆಪ್ರೇಷನ್ ಮಾಡೋಕೆ 20,000, 25,000ವರೆಗೂ ಬರ್ತೈತೆ. ಆ ದೆಸೆಯಿಂದ ಇವತ್ತು ಏನು ಫ್ರೀಯಾಗಿ ಅವರು ತಲುಪಿದೆ. ಆ ದೆಸೆಯಿಂದ ಒಳ್ಳೇದಾಗಲಿ ಅಂತಲ್ಲ ಅದು ನಾನಾದರೂ ಹೇಳ್ತಾ. ಓಕೆ.
ಓಕೆ, ಎಲ್ರಿಗೂ ನಮಸ್ಕಾರ. ನಾನು ಮೋಹನ್ ಕುಮಾರ್ ಅಂತೇಳಿ ಲಯನ್ಸ್ ಜಿಲ್ಲೆ 317ನ ರಾಜ್ಯಪಾಲನಾಗಿದ್ದೇನೆ. ಹಾಗೆ ಇವತ್ತು ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆ ಸಂಸ್ಥೆಯ ಅಧ್ಯಕ್ಷರು ಈ ಭಾಗದಲ್ಲಿ ಬಂದು ಉಗ್ರೇಶ್ ಅವರ ನೇತೃತ್ವದಲ್ಲಿ ಹಾಗೆ ನಮ್ಮ ಡಾಕ್ಟರ್ ಅವರ ನೇತೃತ್ವದಲ್ಲಿ ಒಂದು ಅದ್ಭುತವಾದಂಥ ಕಣ್ಣಿನ ತಪಾಸಣೆ ಮಾಡ್ತಕ್ಕಂಥದ್ದು ಹಾಗೆ ಹಲವಾರು ವಿಚಾರಗಳಿಗೆ ಒಂದು ಕ್ಯಾಂಪನ್ನು ಇಲ್ಲಿ ಮಾಡಿರ್ತಾರೆ. ಬಹಳ ಅದ್ಭುತವಾಗಿ ಕ್ಯಾಂಪ್ ಕೂಡ ನಡೆದು ಬಹಳಷ್ಟು ಜನರಿಗೆ ಇಲ್ಲಿ ಕನ್ನಡಕದ ವಿತರಣೆಯ ಜೊತೆಯಲ್ಲಿ ಹಲವಾರು ಜನಕ್ಕೆ ಆಪರೇಷನ್ ಕೂಡ ಮಾಡುವಂತಹದ್ದನ್ನ ಈಗ ಆಲ್ರೆಡಿ ಮಾಡಿಸಿದ್ದಾರೆ. ಹಾಗೆ ಈ ವರ್ಷದ ಅವಧಿನಲ್ಲಿ ನಾವು ಕರ್ನಾಟಕ ರಾಜ್ಯ ಸರ್ಕಾರದ ಜೊತೆಯಲ್ಲಿ ಕೈ ಜೋಡಿಸಿ ಒಂದು ಒಪ್ಪಂದವನ್ನು ಮಾಡಿಕೊಂಡು ಇಡೀ ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳಿಗೆ ಉಚಿತವಾಗಿ ಕಣ್ಣಿನ ತಪಾಸಣೆಯನ್ನ ಮಾಡ್ತಕ್ಕಂಥದ್ದು, ಹಾಗೆ ಕಣ್ಣಿನ ಕರೆಕ್ಷನ್ಸ್ ಮಾಡಿ ಆ ಮಕ್ಕಳಿಗೆ ಉಚಿತವಾಗಿ ಕನ್ನಡಕವನ್ನು ಕೊಡೋದ್ರ ಜೊತೆಯಲ್ಲಿ ಒಂದು ಅದನ್ನ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ನೆರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಈ ವರ್ಷದ ಅವಧಿನಲ್ಲಿ ನಾವು ಕೂಡ ಯೋಜಿಸ್ಕೊಂಡಿದ್ದೀವಿ. ಈಗಾಗಲೇ 3 ತಾಲೂಕುಗಳನ್ನ ಕಂಪ್ಲೀಟ್ ಮಾಡಿಕೊಂಡು ಬಂದಿದ್ದೀವಿ. ಶಿರಾ ತಾಲೂಕಿನಲ್ಲಿ ಜವಾಬ್ದಾರಿ ತಗೊಂಡು ಇವಾಗ ಬರ್ತಾ ಇರ್ತಕ್ಕಂಥ ನಮ್ಮ ಡಾಕ್ಟರ್ ಇಲ್ಲಿ ಬನ್ನಿ, ಡಾಕ್ಟರ್ ಮಂಜುನಾಥ್ ಅವರು ಮತ್ತೆ ಉಗ್ರೇಶ್ ಅವರ ಜವಾಬ್ದಾರಿ ತೆಗೆದುಕೊಂಡ್ರೆ ಈ ಭಾಗಕ್ಕೆ ನಮ್ಮ ಇಡೀ ತಂಡವನ್ನ ಇಲ್ಲಿ ಕಳಿಸಿ ನಮ್ಮ ಅಧ್ಯಕ್ಷರ ಮತ್ತೆ ತಿಪ್ಪೇಸ್ವಾಮಿಯವರ ಒಂದು ಜವಾಬ್ದಾರಿನಲ್ಲಿ ಈ ಭಾಗಕ್ಕೆ ಕಳಿಸಿ ಇಲ್ಲಿ ಓದ್ತಾ ಇರ್ತಕ್ಕಂಥ ಎಷ್ಟು ಹಳ್ಳಿ ಬರ್ತವೆ ನಿಮ್ಮ ತಾಲೂಕಿನಲ್ಲಿ ಅಷ್ಟು ಹಳ್ಳಿಲಿ ಇರ್ತಕ್ಕಂಥ ಎಲ್ಲಾ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳಿಗೆ ಉಚಿತವಾಗಿ ನಮ್ಮ ಲಯನ್ಸ್ ಇಂದ ತಪಾಸಣೆಯನ್ನು ಮಾಡೋದ್ರ ಜೊತೆಯಲ್ಲಿ ಕನ್ನಡಕವನ್ನು ಕೂಡ ಕೊಡುವುದಾಗಿ ನಾನು ನಿಮಗೆ ಒಂದು ಮಾತನ್ನು ಕೊಡ್ತೇನೆ. ಅದೇ ರೀತಿ ನಾವು ನಡ್ಕೊಳ್ತೇವೆ. ಈ ಸದುಪಯೋಗವನ್ನ ಈ ಭಾಗದಲ್ಲಿರ್ತಕ್ಕಂಥ ಇಲ್ಲೂ ಒಂದು ಕೂಡ ಲಯನ್ಸ್ ಕ್ಲಬ್ ಆಗ್ಲಿ, ಆ ಲಯನ್ಸ್ ಕ್ಲಬ್ನ ಮುಖಾಂತರ ಈ ಎಲ್ಲ ಕರ್ತವ್ಯಗಳು ಕೆಲಸಗಳು ಆಗ್ಲಿ ಅಂತ ನಾನು ಕೂಡ ಆಶಿಸ್ತಾ ಇದನ್ನ ಹೆಚ್ಚಿನ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಈ ನಾಗರಿಕರಿಗೆ ನಾನು ನಮ್ಮ ಲಯನ್ಸ್ ಕ್ಲಬ್ ಪರವಾಗಿ ಮತ್ತೆ ಉಗ್ರೇಶ್ ಅವರ ಪರವಾಗಿ ಮನವಿ ಮಾಡ್ಕೊಳ್ತೇನೆ. ಹಾಗೆ ಇವತ್ತಿನ ಸಂದರ್ಭದಲ್ಲಿ ನಮ್ಮ ಲಯನ್ಸ್ ಕ್ಲಬ್ ಒಂದು ವಿದ್ಯೆಗೋಸ್ಕರ ಒಂದು ಮಗುವಿಗೆ ಅನುಕೂಲ ಆಗೋಕ್ಕೆ ಒಂದು ಲ್ಯಾಪ್ಟಾಪ್ ಅನ್ನು ಕೂಡ ನಾವು ಕೊಟ್ಟಿದ್ದೀವಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಗೆ. ಈ ರೀತಿಯಾದಂತಹ 10 ಹಲವಾರು ಕಾರ್ಯಕ್ರಮಗಳನ್ನ ನಾವು ವರ್ಷ ಪೂರ್ತಿ ಮಾಡ್ತಾ ಇದ್ದೇವೆ. ನಮಗೆ ಇಲ್ಲಿ ಇಷ್ಟು ವರ್ಷ ರೀಚ್ ಆಗಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ಒಂದು ಲಯನ್ಸ್ ಕ್ಲಬ್ ಪ್ರಾರಂಭ ಆದ್ರೆ ಆದಷ್ಟು ಶೀಘ್ರದಲ್ಲಿ ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗ್ತವೆ ಅಂತ ಈ ಮೂಲಕ ನಿಮಗೆ ತಿಳಿಸ್ತೇನೆ.
ಸರ್, ಶಿರಾ ತಾಲೂಕು ಮಾಗೋಡು ಗೊಲ್ಲರಹಟ್ಟಿ. ನನ್ನ ಮಗಳು ಇಂಜಿನಿಯರ್ ಓದ್ತಾಳೆ ಹಾಸನದಲ್ಲಿ, ಚೈತ್ರ ನನ್ನ ಮಗಳ ಹೆಸರು. ಇವರು ಲ್ಯಾಪ್ಟಾಪ್ ಕೊಟ್ಟಿರೋದ್ರಿಂದ ನಮ್ಮ ಮಗಳಿಗೆ ಅನುಕೂಲ ಆಗಿದೆ, ನಮ್ಗೆ ಸಂತೋಷ ಆಗಿದೆ.
ಕೊಟ್ಟಿದ್ದು ಯಾರು ಈಗ ಅಂತ?
ಸರ್,
ಲಯನ್ಸ್ ಕ್ಲಬ್
ಅಂತ ಹೇಳಿ ಬೆಂಗಳೂರವ್ರು ಕೊಟ್ಟಾರ ಸರ್.
ಸಂತೋಷ ಆಯ್ತಾ?
ಹ್ಞೂ, ಸಂತೋಷ ಆಯ್ತು.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.